ಇನ್ನು DK Shivakumar ಅವ್ರು ಹೇಳಿದ್ರಲ್ಲ ಚನ್ನಪಟ್ಟಣದ ವಿಚಾರ, ಅದ್ರ ಬಗ್ಗೆ ನೋಡೋಣ. ಅದಕ್ಕಿಂತ ಮುನ್ನ ಈಗ ಕಾಂಗ್ರೆಸ್ ಶಾಸಕರ ವಿರುದ್ಧವೇ ಸ್ವಪಕ್ಷೀಯ ಮುಖಂಡರು ಕೂಡ ಕಿಡಿಕಾರ್ತಾ ಇದ್ದಾರೆ. ಶಾಸಕ ಗವಿಯಪ್ಪ ವಿರುದ್ಧ ಹುಡಾ ಅಧ್ಯಕ್ಷರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಿಜಯನಗರಕ್ಕೆ ಅನುದಾನ ಬಂದರೂ ಕೂಡ ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಆರೋಪ ಮಾಡಲಾಗ್ತಾ ಇದೆ. HR Gaviappa Hosapete ಪಾಲಿಗೆ ಶಾಪವಾಗಿದ್ದಾರೆ. ಹೊಸಪೇಟೆ ಶಾಸಕ ಗವಿಯಪ್ಪನವರು 150 ಕೋಟಿ ಅನುದಾನ ಸಿಕ್ಕಿದ್ರು ಸುಳ್ಳು ಹೇಳ್ತಿದ್ದಾರೆ. ವಿಜಯನಗರಕ್ಕೆ ಸಂಬಂಧಪಟ್ಟಂಗೆ KKRDB ಅನುದಾನದ ವಾರ್ ನಡೀತಾ ಇದೆ. ಕಾಂಗ್ರೆಸ್ ಶಾಸಕರ ವಿರುದ್ಧ ಸ್ವಪಕ್ಷೀಯ ಮುಖಂಡ ಕಿಡಿಕಾರ್ತಾ ಇದ್ದು ಹುಡಾ ಅಧ್ಯಕ್ಷ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಂತ, ವಿಜಯನಗರಕ್ಕೆ ಅನುದಾನ ಬಂದರೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. HR Gaviappa Hosapete ಪಾಲಿಗೆ ಶಾಪವಾಗಿದ್ದಾರೆ. 150 ಕೋಟಿ ನೋಡಿ, ಅಲ್ಲಿ ಜನಾರ್ದನ್ ರೆಡ್ಡಿ 5 ಕೋಟಿ ರೂಪಾಯಿ ವಿಚಾರ ಮಾತನಾಡ್ತಾ ಇದ್ರು, ಗಂಗಾವತಿಗೆ ಸಿಕ್ಕಿರೋದು ಅಂತ. ಹೊಸಪೇಟೆಗೆ 150 ಕೋಟಿ ಸಿಕ್ಕಿದೆಯಂತೆ, ಆದ್ರೂ ಇವರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ಕೊಂಡು ಗವಿಯಪ್ಪ ವಿರುದ್ಧ ಹುಡಾ ಅಧ್ಯಕ್ಷ ಇಮಾಮ್ ನಿಯಾಜಿ ಕಿಡಿಕಾರ್ತಾ ಇದ್ದಾರೆ.
ಎಲ್ಲ ಕೆಲಸ ಜಿಲ್ಲಾ ಆಸ್ಪತ್ರೆ ಖರ್ಚು ಮಾಡ್ತಾ ಇದಾರಾಗ್ಲಿ, ನನ್ನ ಕ್ಷೇತ್ರದ ಜನಕ್ಕೆ ನನಗೆ ಹಣ ಇಲ್ದಂಗಾಗಿ ಇವತ್ತು ನನ್ನ ಕ್ಷೇತ್ರಕ್ಕೆ ನನ್ನ ಜನ ಖರ್ಚು ಮಾಡಲಿಕ್ಕೆ ಅಟ್ಲೀಸ್ಟ್ ನನಗೊಂದು ಬಜೆಟ್ ಬೇಕು. ಅಟ್ಲೀಸ್ಟ್ ನಾನು ಕೊಟ್ಟಿರೋದು ಎಲ್ಲ ಒಂದು 120 ಕೋಟಿನಲ್ಲಿ ಒಂದು 25% ಅಂದರೆ 30 ಕೋಟಿ ಜಿಲ್ಲಾಗೆ ತೆಗೆದಿಟ್ಟು ಜಿಲ್ಲಾ ಮಂತ್ರಿನೇ ಮಾಡಲಿ ಅದೆಲ್ಲ ಕೆಲಸಗಳು. ಬೇಡ ನನಗೆಲ್ಲ, ನಾನು ಇಂಟರ್ಫಿಯರ್ ಆಗಲ್ಲ ಅದು. ಇನ್ನು ಉಳಿಕಿದ್ದು ಏನು 190 ಕೋಟಿ ಇದೆ. 90 ಕೋಟಿನಲ್ಲಿ ನಮಗೆಲ್ಲ ಒಂದು 20-20 ಕೋಟಿ ಕೊಟ್ಟರೆ ನನಗೊಂದು 30 ಕೋಟಿ ಸಿಕ್ಕಂಗಾಗುತ್ತೆ. ನನಗೂ ನನ್ನ ಕ್ಷೇತ್ರದಲ್ಲಿ ಜನ ನನ್ನ ಕೇಳ್ತಾ ಇದ್ದಾರೆ, ಇವತ್ತು ನಾನು ಆನ್ಸರ್ ಮಾಡೋಕ್ಕಾಗ್ತಾ ಇಲ್ಲ. ಹೀಗಾಗಿ ಬೇರೆ ಕ್ಷೇತ್ರಕ್ಕೆ ವರ್ಷಕ್ಕೆ ಏನಿಲ್ಲ ಅಂದ್ರೆ ಈಗಿನ 70-80 ಕೋಟಿ ಸಿಗ್ತಾ ಇದೆ, ನನಗೆ ಅಟ್ಲೀಸ್ಟ್ ಒಂದು 30 ಕೋಟಿನ ಸಿಗ್ಬೇಕು. ಅದು ಕೂಡ ಇಲ್ದಂಗೆ ಬರೀ 10 ಕೋಟಿನಲ್ಲಿ ನಾನು ನಡೆಸ್ಬೇಕಂದ್ರೆ ಈಗಿನ ಅದು ಹೇಗೆ ನಾನು ನಡೆಸ್ಲಿಕ್ಕಾಗುತ್ತೆ ನನ್ನ ಕ್ಷೇತ್ರ? ಜಿಲ್ಲಾ ಆಸ್ಪತ್ರೆ ಖರ್ಚು ಮಾಡ್ತಾ ಇದ್ದಾರಾಗ್ಲಿ.
ಇವತ್ತು ನಮ್ಮ ಸರ್ಕಾರ ನಮ್ಮ ವಿಜಯನಗರ ತಾಲೂಕಿಗೆ ಸುಮಾರು ಒಂದು 150 ಕೋಟಿಯಷ್ಟು ಅನುದಾನವನ್ನು ಬಂದಿದೆ. ನಮ್ಮ ಶಾಸಕರು ಇದು ಸುಳ್ಳು ಹೇಳಿದ್ದಾರೆ, ಬಂದಿಲ್ಲ, ಯಾವುದೇ ಕೊಟ್ಟಿಲ್ಲ ಅಂತೇಳಿ. ಶಾಸಕರ ಅಭಿವೃದ್ಧಿ ನಿಧಿ 23-24, 24-25ಕ್ಕೆ ತಲಾ 2 ಕೋಟಿ ರಂಗ 4 ಕೋಟಿ, ಅದಕ್ಕೆ ಇನ್ನವರಿಗೆ ಆಕ್ಷನ್ ಪ್ಲ್ಯಾನು ನಮ್ಮ ಶಾಸಕರು ಕೊಟ್ಟಿಲ್ಲ. ಮತ್ತು ಅವ್ರ ಜೊತೆಗೆ ಐತಲ್ಲ ಭಾಳಷ್ಟು BJP ಅವರು ಮತ್ತು RSS ಅವರೇ ಇದ್ದು ನಮ್ಮ ಪಕ್ಷದ ಯಾರು ಕಾರ್ಯಕರ್ತರಿಗೆ ಮುಖಂಡರಿಗೆ.